ಫ್ರೆಂಡ್ಸ, ಗುಳೋನ್ ಮಾಡಿದ್ದು ನೋಡ್ರಿ. ಟೆರೆಸ್ ಮೇಲೆ ಬಂದು ಮಾಡತ್ತಿದ್ದು ನೋಡ್ರಿ ನಾವು. ಬಿಸಿಲು ಇತ್ತು ರೀ ನಮ್ಮ ಕಡೆ ಇವತ್ತು, ಖಡಕ್ ಬಿಸಿಲು ಐತೆ ನೋಡ್ರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ನೋಡ್ರಿ. ರೈಸ್ ಏನು ಮಸ್ತ್. ಎಲ್ಲರೂ ಆರಾಮದಿರಿ ಅನ್ಕೊಳತ್ತ ನೋಡ್ರಿ. ನಮ್ಮ ಮನ್ಯಾಗ ರೀ, ನಮ್ಮ ಊರಾಗ ರೀ, ಗೋಕಾಕ್ದಾಗ ಇವತ್ತು ವಾರ ಹಿಡ್ದಾರ ನೋಡ್ರಿ. ವಾರ ಹಿಡ್ದಾರ ಅಂತ ಹೇಳಿ ನಾನು ರೊಟ್ಟಿ ಚಪಾತಿ ಏನು ಮಾಡತ್ತಿಲ್ಲ ನೋಡ್ರಿ. ಹಳ್ಳಿಗಳ್ದ ಆ ಕಡೆ ಅಂಕಿರಿ ಒಗ್ಗರ್ಣೆ ಸುರ ಕೊಡಂಗಿಲ್ಲ ನೋಡ್ರಿ. ನಮ್ಗೆ ಅಷ್ಟು ಕಟ್ನಿಟ್ಟು ಪಾಲ್ಸಕ್ಕೆ ಆಗಂಗಿಲ್ಲ ರೀ. ಆದಷ್ಟು ಪಾಲ್ಸಾತು ನೋಡ್ರಿ. ಈಗ ನಾ ಅದಕ್ಕಾಗಿ ರೀ ಮುಂಜಾನೆ ಇಡ್ಲಿ ಚಟ್ನಿ ಸಾಂಬಾರು ಮಾಡಿದ್ದೀನಿ ರೀ. ಈಗ ರಾತ್ರಿ ಊಟಕ್ಕೆ ಸಬ್ಬಸಿಗೆ ಸೊಪ್ಪಿನ ರೈಸ್ ಮಾಡತ್ತೇನೆ ನೋಡ್ರಿ. ನಾನು ಸಬ್ಬಸಿಗೆ ಸೊಪ್ಪಿನ ಅನ್ನ ಮಾಡತ್ತೇನೆ ರೀ. ಅದಕ್ಕೆ ಮೊದಲು ನೋಡ್ರಿ ತುಪ್ಪ ಹಾಕ್ಬೇಕು ನೋಡ್ರಿ. ತುಪ್ಪ ಹಾಕೋದ್ರಿಂದ ರೀ ಯಾವುದೇ ರೈಸ್ ಮಾಡ್ರು ಮಸ್ತ್ ಆಗ್ತೈತಿ ನೋಡ್ರಿ. ಸ್ವಲ್ಪ ಎಣ್ಣೆ ರೀ, ಸ್ವಲ್ಪ ತುಪ್ಪ ರೀ, ಸ್ವಲ್ಪ ಎಣ್ಣೆ ಹಾಕಿದನ್ರಿ. ಸಬ್ಬಸಿಗೆ ಸೊಪ್ಪಿನ ಪಲಾವ್ ಅನ್ಬೋದು ನೋಡ್ರಿ. ಮಸ್ತ್ ಟೇಸ್ಟ್ ಆಗ್ತೈತಿ ರೀ. ಹುಡುಗರು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಸಿಂಪಲ್ ಆಗೇ ಮಾಡೋದ್ರಿ, ಟೇಸ್ಟ್ ಅನ್ಕಿ ಮಸ್ತ್ ಇರ್ತೈತಿ ನೋಡ್ರಿ. ನಾರೇ ಎರಡು ಲವಂಗ ರೀ, ಒಂದು ನಾಲ್ಕು ಕರಿ ಮೆಣಸಿನ್ಕಾಳು ನೋಡ್ರಿ, ಒಂದು ಚೂರು ಚಕ್ಕೆ ರೀ, ಒಂದು ಐದಾರು ಏಲಕ್ಕಿ ನೋಡ್ರಿ. ಇದನ್ನು ರೀ ಲವಂಗ ರೀ, ಸಾರಿ ರೀ, ಲವಂಗ ರೀ. ಸ್ವಲ್ಪ ಬಡೆ ಸೊಪ್ಪು ಅಂತಾರೆ ರೀ, ಸೊಂಪು ನೋಡ್ರಿ, ಚೂರು ಹಾಕಿದನ್ರಿ. ನೆಕ್ಸ್ಟ್ ನೋಡ್ರಿ ಪಲಾವ್ ಎಲೆ ರೀ, ಸ್ವಲ್ಪ ಪಲಾವ್ ಎಲೆ ಇಷ್ಟು ಹಾಕಿದನ್ರಿ. ಈಗ ಸ್ವಲ್ಪ ಹೊತ್ತು ಇದನ್ನು ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದ್ರಾಗೂ ಭಾಳ ವೆರೈಟಿ ಮಾಡ್ತಾರೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ನಾನು ಹಸಿ ಮೆಣಸಿನ್ಕಾಯಿ ರೀ ನಡುವ ಸೀಳಿ ಇಟ್ಕೊಂಡನ್ರಿ, ಉಳ್ಳಾಗಡ್ಡಿ ರೀ ಹಾಕತ್ತನ್ರಿ. ಸ್ವಲ್ಪ ಹೊತ್ತ ಫ್ರೈ ಆಗ್ಬೇಕು ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ರೀ. ನೀವು ಅಚ್ಚ ಖಾರದ ಪುಡಿನೂ ಹಾಕೋಬೋದು ನೋಡ್ರಿ. ನಾನು ಖಾರ ಹಾಕತ್ತಿಲ್ಲ ರೀ. ಹಸಿ ಮೆಣಸಿನ್ಕಾಯಿ ರೀ, ಸ್ವಲ್ಪ ಕರಿ ಮೆಣಸಿನ್ಕಾಯಿ ಹಾಕೇನ್ರಿ. ಅದ ಖಾರ ಅವ್ರಿಗೆ ಸ್ವಲ್ಪ ಖಾರ ಆಗ್ತೈತೆ ನೋಡ್ರಿ. ಈಗ ಎಣ್ಣೆಯಾಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು ನೋಡ್ರಿ, ಕಲರ್ ಚೇಂಜ್ ಆಗುತ್ತನ ರೀ. ನಾವು ತುಪ್ಪದಾಗ ರೀ ಯಾವಾಗಿದ್ರು ಅರ್ಶಿನ ಪುಡಿನ ಹಾಕಿ ಕಾಸಿರುತ್ತೆ ನೋಡ್ರಿ ನಾ ತುಪ್ಪ.
ಸ್ವಲ್ಪ ಹೊತ್ತು ಫ್ರೈ ಆಗ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಬೇಕು ರೀ. ನಿಮ್ಮ ಕಡೆ ವಾರ ಹೆಂಗೆ ಹಿಡಿತೀರಿ, ನೀವು ಹೆಂಗೆ ಪಾಲಿಸ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹಳ್ಳಿಗಳ್ದಾಗ ನೋಡ್ರಿ ಒಂದು ಒಗ್ಗರ್ಣೆ ಕೊಡಂಗಿಲ್ಲ ರೀ. ಮಂಗಳವಾರ ಹಿಡಿಯಾರಿದ್ರ ಸೋಮವಾರ ನೋಡ್ರಿ, ಹಿಂದಿನ ದಿನಾನ ರೀ ಎಲ್ಲ ಒಗ್ಗರ್ಣೆಗಳು ಕೊಟ್ಟಿರ್ತಾರೆ. ಅವತ್ತು ಬರೀ ಅಕ್ಕಿ ಹಾಕೊಂಡ್ರಿ ಅನ್ನ ಮಾಡ್ಕೋತಾರೆ ನೋಡ್ರಿ. ರೈಸ್ ಅಷ್ಟು ಮಾಡ್ಕೊಂತಿರ್ತಾರೆ, ಒಗ್ಗರ್ಣೆ ಕೊಡಂಗಿಲ್ಲ ನೋಡ್ರಿ. ಸಿಟಿ ಕಡೆ ರೀ ಹಂಗೇನು ಪಾಲ್ಸಂಗಿಲ್ಲ ನೋಡ್ರಿ. ಆಲ್ಮೋಸ್ಟ್ ಇಲ್ಲಿ ರೊಟ್ಟಿ ಚಪಾತಿನೂ ಮಾಡಾರ ಮಾಡ್ತಾರೆ ರೀ. ನಾವು ರೊಟ್ಟಿ ಚಪಾತಿ ಅಷ್ಟು ಮಾಡಂಗಿಲ್ಲ ನೋಡ್ರಿ. ಗುಳ್ಳೋ ಬಂದಾಳ್ರಿ ಇವತ್ತ. ಹಿಂಗಂದ್ರಿ ಗುಳೋ ಮಾಡೋದು ನೋಡ್ರಿ. ಲೈವ್ ವಿಡಿಯೋ ಮಾಡಿದೀನಿ ರೀ, ಯಾರು ನೋಡಿಲ್ಲ ಹೋಗಿ ಲೈವ್ ಒಳಗೆ ನೋಡಿ ಬರ್ರಿ. ಲೈವ್ ವಿಡಿಯೋ ಐತೆ ನೋಡ್ರಿ, ಚೆಕ್ ಮಾಡಿರಿ, ಚಾನಲ್ ಒಳಗೆ ಸಿಗ್ತೈತೆ ನೋಡ್ರಿ. ಇದಕ್ಕೇನ್ರಿ ನಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತಿಲ್ಲ ನೋಡ್ರಿ. ಯಾಕಂದ್ರೆ ರೀ ಸಬ್ಬಸಿಗೆ ಪಲ್ಯ ಒಳಗೆ ರೀ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಈಗ ಟಮಾಟಿ ಹಾಕಿದೆ ನೋಡ್ರಿ. ಉಳ್ಳಾಗಡ್ಡಿ ಬೆಂದು ರೀ, ಬೆಂದ ನಂತರ ನೆಕ್ಸ್ಟ್ ಟಮಾಟಿ ಹಾಕಿದೆ ನೋಡ್ರಿ. ಟಮಾಟಿ ಸ್ವಲ್ಪ ಹೊತ್ತ ಬೇಯ್ಬೇಕು ನೋಡ್ರಿ, ಸ್ಮೂತ್ ಆಗ್ಬೇಕು ರೀ. ಸಬ್ಬಸಿಗೆ ಸೊಪ್ಪು ರೀ ನಾ ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ, ಕಟ್ ಮಾಡಿ ತೊಳೆದು ಇಟ್ಕೊಂಡೇನಿ ರೀ ಫ್ರೆಂಡ್ಸ. ಈ ಟಮಾಟಿ ಸ್ವಲ್ಪ ಸ್ಮೂತ್ ಆಗ್ಯಾವ ನೋಡ್ರಿ. ಈಗ ಸ್ವಲ್ಪ ಸ್ಮೂತ್ ಆಗ್ಯಾವ್ರಿ. ಈಗ ನಾ ಸ್ವಲ್ಪ ರೀ ಗರಂ ಮಸಾಲ ಅಷ್ಟು ಹಾಕ್ತೇನೆ ನೋಡ್ರಿ. ಒಂದು ಸ್ವಲ್ಪ ರೀ ಗರಂ ಮಸಾಲ ರೀ. ಒಂದು ಸ್ವಲ್ಪ ರೀ ಅರ್ಶಿಣ ಪುಡಿ ಹಾಕ್ತೇನೆ ನೋಡ್ರಿ. ರೀ ಈಗ ಮಿಕ್ಸ್ ಮಾಡ್ಕೊತೇನೆ ರೀ. ಇದಕ್ಕೇನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕೋ ಅವಶ್ಯ ಇರಂಗಿಲ್ಲ ನೋಡ್ರಿ. ಯಾಕಂದ್ರೆ ಸಬ್ಬಸಿಗೆ ಸೊಪ್ಪಿನೊಳಗೆ ಫ್ಲೇವರ್ ಇರ್ತೈತೆ ರೀ. ಅದು ಹಾಕಿರೋ ಟೇಸ್ಟ್ ಅಷ್ಟು ಇದನ್ನ ಆಗಂಗಿಲ್ಲ ಅಂತಂದು ಹಾಕಿಲ್ಲ ರೀ. ನೀವು ಬೇಕಂದ್ರೆ ಹಾಕ್ಬೋದು ನೋಡ್ರಿ. ನಾನು ಈಗ ಕಟ್ ಮಾಡಿ ತೊಳೆದು ಇಟ್ಕೊಂಡಿರೋ ಸಬ್ಬಸಿಗೆ ಸೊಪ್ಪು ಹಾಕತ್ತೇನೆ ನೋಡ್ರಿ. ಸ್ವಲ್ಪ ರೀ ಫ್ರೈ ಮಾಡ್ಕೋಬೇಕ್ರಿ. ಮಿಕ್ಸಿ ಅದು ಮಾಡೋ ಅವಶ್ಯ ಇರಂಗಿಲ್ಲ ನೋಡ್ರಿ ಇದಕ್ಕೆ. ಸಬ್ಬಸಿಗೆ ಸೊಪ್ಪು ಇತ್ತಂದ್ರೆ ಪಟ್ನ ಅಂತಂದು ಮಾಡ್ಬೋದು ನೋಡ್ರಿ. ಮಕ್ಕಳಿಗೂ ಹುಡುಗರಿಗೂ ಚೇಂಜ್ ಅನಿಸ್ತೈತೆ ನೋಡ್ರಿ ಮಾಡಿಕೊಡೋದ್ರಿಂದ ರೀ. ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಸೊಪ್ಪು ಸಬ್ಬಸಿಗೆ ಪಲ್ಯ ಆತ್ರಿ, ಮೆಂತ್ಯ ಪಲ್ಯ ತಿನ್ನಂಗಿಲ್ಲ ಅಂದಾರ್ರಿ. ಹಿಂಗೆ ಮಾಡಿಕೊಟ್ರೆ ಹುಡುಗರು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಅಕ್ಕಿನೂ ನಾನು ರೀ ನೆನೆಸಿಟ್ಟಿನಿ ನೋಡ್ರಿ ಒಂದು 10 ನಿಮಿಷ ರೀ. ನೆನೆಸಿಟ್ಟು ಇಡೋದ್ರಿಂದ ರೀ ಅನ್ನ ಮೆತ್ತಗಾಗ್ತೈತೆ ನೋಡ್ರಿ. ಅಕ್ಕಿ ತೊಳೆದ್ರಿ ನೆನೆಸಿಟ್ಟಿನಿ ನೋಡ್ರಿ ನಾನು. ಈಗ ಅದು ಅಕ್ಕಿ ಹಾಕ್ತೇನೆ ರೀ.
ಈಗ ಗುಳೋಗಿ ನೈವೇದ್ಯ ಆತ್ರಿ, ಎಲ್ಲ ಆತಂತಂದ್ರಿ ಶಾವ್ಗೆ ಅಷ್ಟು ಬಸದ್ ಬಿಡ್ತೇನೆ ನೋಡ್ರಿ. ಬಸಿತೇನೆ ರೀ. ಇದೊಂದು ಸ್ವಲ್ಪ ರೈಸ್ ಅಂದ್ರೆ ನೈವೇದ್ಯ ಆಗ್ತೈತೆ ನೋಡ್ರಿ. ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀವು ಬೇಕಂದ್ರೆ ಅಚ್ಚ ಖಾರದ ಪುಡಿನೂ ಹಾಕೋಬೋದು ನೋಡ್ರಿ. ನಾನು ಹಾಕತ್ತಿಲ್ಲ ನೋಡ್ರಿ. ಮೆಣ್ಸಿನ್ಕಾಯಿ ಹಾಕೇನ್ರಿ. ನೀರು ನೋಡ್ರಿ. ಫ್ರೆಂಡ್ಸ, ವಟಾಣಿ ನೆನೆಸಿದ್ದು ವಟಾಣಿ ರೀ, ಹಸಿ ವಟಾಣಿ ಇದ್ರೂ ವಟಾಣಿನೂ ಹಾಕೋಬೋದು ನೋಡ್ರಿ. ಒಂದು ಮಿಕ್ಸ್ ಮಾಡ್ಬೇಕ್ರಿ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಸ್ವಲ್ಪ ನಾನು ಕೊತ್ತಂಬರಿ ಹಾಕ್ತೇನೆ ನೋಡ್ರಿ.
ನೋಡು.
ತಡಿಯಪ್ಪಿ, ನೋಡ್ತೇನೆ.
ಲೇಟ್ ಹತ್ತಿತ್ತು.
ಹ್ಞೂ, ಸಾನ್ವಿ ಹೋಮ್ವರ್ಕ್ ಮಾಡತ್ತಾಳ್ರಿ. ನೆಕ್ಸ್ಟ್ ನೋಡ್ರಿ, ಈಗ ಕುಕ್ಕರ್ ಸೀಟಿ ಹಾಕ್ರಿ ನೋಡ್ರಿ. ಕುಕ್ಕರ್ ಸೀಟಿ ಹಾಕಿ ಮೂರು ವಿಸಲ್ ಬರಿಸ್ರ ಬಿಸಿ ಬಿಸಿ ಸಬ್ಬಸಿಗೆ ಸೊಪ್ಪಿನ ರೈಸ್ ರೀ, ಅಥವಾ ಸಬ್ಬಸಿಗೆ ಸೊಪ್ಪಿನ ಪಲಾವ್ ಅನ್ಬೋದು ನೋಡ್ರಿ. ರೆಡಿ ಆಯ್ತು ನೋಡ್ರಿ. ಹಾಂ.
ಪಲಾವ.
ರೆಡಿ ಆಯ್ತು ನೋಡ್ರಿ.
ಏನ್ ಮಾಡತ್ತಿ?
ಮೂರು ವಿಸಲ್ ಬರ್ಸ್ರಿ. ನೆಕ್ಸ್ಟ್ ನೋಡ್ರಿ, ಈಗ ಅನ್ಕತನ ಶಾವ್ಗಿ ಬಸಿತ ನೋಡ್ರಿ.
ಏನ್ ಮಾಡತ್ತಿ?
ನೈವೇದ್ಯಕ್ಕಾತ್ರಿ.
ಏನ್
ತಿನ್ನಾಕು ಆತತ್ ಹೇರಿ. ನೋಡ್ರಿ ಫ್ರೆಂಡ್ಸ, ಇಲ್ಲೇ ಕುಕ್ಕರ ಸೀಟಿ ಆಗತೈತಿ ನೋಡ್ರಿ. ಸಬ್ಬಸಿಗೆ ಸೊಪ್ಪಿನ ರೈಸ್ ರೀ ರೆಡಿ ಆಗತ್ತ. ಇಲ್ಲಿ ನೋಡ್ರಿ, ನಾನು ನಮ್ಮ ಕಡೆ ರೀ ಶಾವ್ಗಿ ಹೆಂಗೆ ಬಸಿತಾರ ಅಂತಂದು ಹೇಳಾತ ನೋಡ್ರಿ. ಒಂದು ಬೋಗಾನ್ಯಾಗ ರೀ ನೀರು ಹಾಕಿ ನೀರು ಕುದ್ಸಾತ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಶಾವ್ಗಿ ನೋಡ್ರಿ, ಇವ ಶಾವ್ಗಿ ಹಾಕಿದೇನ್ರಿ. ನೆಕ್ಸ್ಟ್ ನೋಡ್ರಿ, ಸ್ವಲ್ಪ ಆಯಿಲ್ ಹಾಕ್ಬೇಕು ನೋಡ್ರಿ. ಒಂದು ಸ್ವಲ್ಪ ಆಯಿಲ್ ಹಾಕ್ಬೇಕ್ರಿ.
ಈಗ ಒಂದು ಸ್ವಲ್ಪ ಕುದಿಬೇಕು ನೋಡ್ರಿ. ಇದು ಕುದ್ದ ನಂತರ ರೀ ಬಸದ ಸ್ವಲ್ಪ ತುಪ್ಪ ಬೆಲ್ಲ ಹಾಕೊಂಡು ತಿಂದ್ರೆ ಅನ್ಕಿ ರೀ ಹೇಳುವಂಗಿಲ್ಲ ನೋಡ್ರಿ. ಟೇಸ್ಟ್ ಅನ್ಕಿ ಮಸ್ತ್ ಇರ್ತೈತ್ರಿ. ತಂಪು ಹೌದಾಗ ಅನ್ಕಿ ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತಿ ನೋಡ್ರಿ. ಕುದಿಬೇಕು ನೋಡ್ರಿ ಇದೀಗ. ನಮ್ಮ ಕಡೆ ರೀ ಸದಿಕ್ನ ಅಕ್ಕಿವು ನೋಡ್ರಿ ಶಾವ್ಗೆ ಮಾಡ್ತಾರೆ ರೀ, ಗೋಧಿದ್ರಿ ಮಾಡ್ತಾರೆ. ಸದಿಕ್ನ ಅಕ್ಕಿದ ಅನ್ಕಿ ರೀ ರುಚಿ ಹೇಳುವಂಗಿಲ್ಲ ನೋಡ್ರಿ, ಮಸ್ತ್ ಆಗ್ತೈತ್ರಿ ಅದ. ಗೋಧಿಕ್ಕಿಂತ ರೀ ಸದಿಕಿನ ಅಕ್ಕಿ ಚಲೋ ನೋಡ್ರಿ. ಹಿಂಗೆ ಕುದಿಬೇಕು ನೋಡ್ರಿ. ನಮ್ಮ ಮನ್ಯಾಗೆಲ್ಲ ನೋಡ್ರಿ, ನಮ್ಮ ತವ್ರ ಮನೆ ಕಡೆ ರೀ ಸದಿಕಿನ ಅಕ್ಕಿ ಶಾವ್ಗೆ ಮಾಡಿಸ್ತಾರೆ ನೋಡ್ರಿ. ಕುದಿಬೇಕು ನೋಡ್ರಿ. ಎಣ್ಣೆ ಹಾಕೋದ್ರಂದ್ರೆ ಹಾಕೋದು ಉದ್ದೇಶ ಅಂದ್ರೆ ರೀ, ಎಣ್ಣೆ ಹಾಕಿದ್ರೆ ರೀ ಒಂದ್ಕೊಂದು ಹತ್ಕೊಳಂಗಿಲ್ಲ ನೋಡ್ರಿ. ಸ್ವಲ್ಪ ಕುದೈತೆ ನೋಡ್ರಿ. ಇದನ್ನ ನೆಕ್ಸ್ಟ್ ಬಸಿಬೇಕು ನೋಡ್ರಿ. ಈಗ ನೋಡ್ರಿ ಹಿಂಗಂತಾವ ಶಾವ್ಗೆ ಸಿಗ್ತಾವ ನೋಡ್ರಿ, ಬ್ಯಾಳಿ ಬಸಿ ಸ್ಟ್ಯಾಂಡಿಂಗ್ ಅಂತೂ ರೀ. ಈಗ ಇದ್ರಾಗ ರೀ ಹಿಂಗೆ ಬಸಿಬೇಕು ನೋಡ್ರಿ.
ಏನಾಯ್ತು?
ಎಲ್ಲಿ ಹೋಗ್ಬೇಡ, ಊಟ ಮಾಡು. ಬಸಿಬೇಕು ನೋಡ್ರಿ ಹಿಂಗೆ.
ಕೊಡ್ತಿ?
ಹ್ಞೂ.
ನಾನು ಫೋನ್ ಕೊಡ್ತಿ ನೀ?
ಫೋನ್ ಇದ್ರೆ ನಾ ಊಟ ಮಾಡ್ತೀವಿ. ಈಗ ಬಸದಿಂದ್ರಿ ಬೆಲ್ಲ ಹಾಕೊಂಡು ತಿನ್ಬೇಕು ನೋಡ್ರಿ, ಮಸ್ತ್ ಆಗ್ತೈತ್ರಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬೇಕು ನೋಡ್ರಿ. ಸ್ವಲ್ಪ ತುಪ್ಪ ರೀ. ಈಗ ನಾ ಬೆಲ್ಲ ಹಾಕಕ್ಕಿದ್ದೀನಿ ರೀ, ಹುಡುಗರು ತಿನ್ನಂಗಿಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೇನೆ ನೋಡ್ರಿ. ಬಿಸಿ ಇರ್ತಾನ ರೀ, ಸ್ವಲ್ಪ ಸಕ್ಕರೆ ಹಾಕ್ತೇನೆ ನೋಡ್ರಿ. ಈಗ ಹಾಕಿ ಹಿಂಗೆ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಮಿಕ್ಸ್ ಮಾಡ್ರೆ ರೀ ಬಸದ ಶಾವ್ಗೆ ರೆಡಿ ನೋಡ್ರಿ. ಫ್ರೆಂಡ್ಸ, ರೆಡಿ ಆಯ್ತು ನೋಡ್ರಿ ಬಿಸಿ ಬಿಸಿ ಶಾವ್ಗೆ ನೋಡ್ರಿ. ಬಸದ ಶಾವ್ಗೆ ರುಚಿ ಅನ್ಕಿರಿ ಹೇಳುವಂಗಿಲ್ಲ ನೋಡ್ರಿ, ಮಸ್ತ್ ಇರ್ತೈತ್ರಿ. ಮಾಡಿ ನೋಡ್ರಿ, ಅಗದಿ ಸಿಂಪಲ್ ಆಗೇ ನೋಡ್ರಿ. ಹೆಲ್ತಿಗೂ ಅಟ್ಟ ಚಲೋ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ರೀ ಭಾಳ ಮಾಡ್ತಾರೆ ನೋಡ್ರಿ. ತುಪ್ಪ ಹಾಕೊಂಡು ತಿಂದ್ರೆ ಅನ್ಕಿರಿ ಮಸ್ತ್ ರುಚಿ ನೋಡ್ರಿ. ಪಾಯಸ ಅದಕ್ಕಿಂತ ನಮ್ಮ ಕಡೆ ಇದನ್ನ ಜಾಸ್ತಿ ಮಾಡ್ತಾರೆ ನೋಡ್ರಿ.
ಆತು.
ಹ್ಞೂ.
ಫ್ರೆಂಡ್ಸ, ಸಬ್ಬಸಿಗೆ ಸೊಪ್ಪು ರೀ ಹೆಲ್ತಿಗೂ ಭಾಳ ಚಲೋ ನೋಡ್ರಿ. ಹುಡುಗರು ರೈಸ್ ಇಷ್ಟಪಟ್ಟು ತಿಂತಾರೆ ರೀ. ಮಾಡಿ ನೋಡ್ರಿ, ಹೆಂಗೆ ಬತ್ತಂದು ಕಮೆಂಟ್ ಮಾಡಿ ಹೇಳ್ರಿ. ಸಿಂಪಲ್ ಆಗೇ ಕರೆ ರೀ, ರುಚಿಯಾಗಿರ್ತೈತೆ ನೋಡ್ರಿ ಮಸ್ತ್ ಅಂದ್ರೆ. ನಮ್ಮ ಮನ್ಯಾಗ ರೀ ಸಮೋಸಾನು ಇಷ್ಟಪಟ್ಟು ತಿಂದ್ರೆ ನೋಡ್ರಿ, ರುಚಿಯಾಗೈತೆ ಅಂದ್ರಿ ತಿಂದ್ರಿ. ಮಾಡಿ ನೋಡ್ರಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ, ರೈಸ್ ಏನು ಮಸ್ತ್ ಬಂದೈತಿ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ರೀ ಪ್ಲೀಸ್ ನನಗೆ ಹಿಂಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. Thank you for watching ರೀ. ಎಲ್ಲರಿಗೂ ಧನ್ಯವಾದಗಳು ರೀ.